ಸರ್ ಸರ್ ಈಗ ಕೇಂದ್ರದವರೇ ಮತ್ತೀಗ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿ ಶುರು ಮಾಡಿದ್ದಾರೆ.
ಕೇಂದ್ರದ ಜಾತಿ ಗಣತಿ ಯಾಕೆ ಸ್ಟಾರ್ಟ್ ಮಾಡಿದ್ರು? ಇಲ್ಲಿ ತನ ಯಾಕೆ ಸುಮ್ಮಿದ್ರು? 14ರಾಗ ಇವ್ರು ಅಧಿಕಾರಕ್ಕೆ ಬಂದ ಅಂದ್ರೆ ಅವಾಗಿನಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, AICC ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಒತ್ತಾಯ ಮಾಡ್ತಾ ಇತ್ತು ಕಾಸ್ಟ್ ಸೆನ್ಸಸ್ ಮಾಡಿ ಅಂತೇಳಿ.
ಹೌದು.
ಇಲ್ಲಿವರೆಗೆ ಮಾಡಿರ್ಲಿಲ್ಲ. ಈಗ ಮಾಡಿದಾರೆ, ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಯಾಕೆ ಮಾಡಿದಾರೆ ಅಂದ್ರೆ ಬಿಹಾರ್ ಚುನಾವಣೆ ಸಲುವಾಗಿ ಮಾಡಿದಾರೆ ಅಷ್ಟೇ.
ಓಹೋ,
ಇವರು ಲೆಕ್ಕಾಚಾರ ಈಗ ಬಿಹಾರ್ ಚುನಾವಣೆ ಮೇಲೆ ಮತ್ತು ನಮ್ಮ ಒತ್ತಾಯ ಮೇಲೆ ಮಾಡಿದ್ದಾರೆ. ಇವರೇನು ಪ್ರೀತಿಯಿಂದ ಮಾಡಿದ್ದಲ್ಲ, ಇದು ನಮ್ಮ ಒತ್ತಾಯ ಪೂರ್ವಕವಾಗಿ ಇವತ್ತೊಂದು ದಿವಸ ಏನಿತ್ತು ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಅವರ ಒತ್ತಾಯ ಮೇರೆಗೆ ಇವತ್ತೊಂದು ದಿವಸ ಕಾಸ್ಟ್ ಸೆನ್ಸಸ್ ಮಾಡ್ತದೆ. ಒಮ್ಮಿಂದೊಮ್ಮೆ ಇಷ್ಟು ದಿವಸ ಮಲಗಿದವರು ಈಗ ಎದ್ದು ಕೂತು ಬಿಹಾರ್ ಚುನಾವಣೆ ಬಂದದಲ್ಲ, ಆ ಚುನಾವಣೆ ಸಲುವಾಗಿ ಈಗ ಮಾಡಿದಾರೆ. ಅದೇನೇ ಇರಲಿ ಸ್ವಾಗತಿಸ್ತೇವೆ. ಅತಿ ಬೇಗ ಬೇಗ ಆಗ್ಬೇಕು ಅದು. ಒಂದು 6 ತಿಂಗಳಲ್ಲಿ ಅದು ಮುಗಿಬೇಕು. ಸೆನ್ಸಸ್ಸು, ಕಾಸ್ಟ್ ಸೆನ್ಸಸ್ಸು ಮತ್ತು ಸೆನ್ಸಸ್ಸು ಜೊತೆಗೆ ಮಾಡ್ತೀವಿ ಅಂತ ಹೇಳಿದಾರೆ. ನಿರ್ದಿಷ್ಟ ಪೀರಿಯಡ್ನಾಗ ಆಗ್ಬೇಕು ನಮ್ಮ ಒತ್ತಾಯ, ಅದು ನಿರ್ದಿಷ್ಟ ಪೀರಿಯಡ್ನಾಗ ಆಗ್ಬೇಕು ಅನ್ನೋದು ಒತ್ತಾಯದ.
ಎಸ್
ಮತ್ತು ಅದನ್ನ 3-4 ವರ್ಷ ಒತ್ತಿದ್ರೆ ಅದು ಉಪಯೋಗ ಆಗೋದು.
ಸರ್, ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆ ಆಗಿದೆ ಸರ್.
ನೋಡಿ, ತಪ್ಪಿಸ್ತ್ರಿ ಯಾರೇ ಇದ್ರೂ ಕೂಡ ಯಾವ ಕಾರಣಕ್ಕೆ ಆಗಿದೆ ಏನಿದೆ ಗೊತ್ತಿಲ್ಲ, ಅದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತದೆ. ತಪ್ಪಿಸ್ತ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತದೆ.
ಸರ್, ರಾಜ್ಯ ಸರ್ಕಾರದ ಮೇಲೆ ಭರವಸೆ ಇಲ್ಲ, ಅದಕ್ಕೆ NIA ಕೊಡಬೇಕು ಈ ಕೇಸ್ನ ಅಂತ ಹೇಳಿ ಅಲ್ಲಿ BJP
NI case
ನೋಡಿ, ಸುಮ್ಮನೆ ಎಲ್ಲಾನು NIA ಅಂದ್ರೇನು, NIA ಅಂದ್ರೇನು, ಟೆರರಿಸ್ಟು ಇದು ಆ ಇರೋದಕ್ಕೆ NIA ಅಂತ ಗೊತ್ತಿಲ್ಲ ಆದವ್ರು ಮಾತಾಡ್ತಾರೆ.
ನಾಯಕರು ಅಂದ್ರೆ
NIA ಗೊತ್ತಿಲ್ಲ ರಾಜ್ಯ ಸರ್ಕಾರ ಆಯ್ತಪ್ಪ, ರಾಜ್ಯ ಸರ್ಕಾರ ಅದನ್ನು ಸಹ ಮಾಡ್ತಿದ್ರಲ್ಲಿ ಏನು ಮುಚ್ಚಿ ಮರೆಯದೆ.
ಇಲ್ಲ, ಪೊಲೀಸ್ ಮೇಲೆ ವಿಶ್ವಾಸ ಇಲ್ಲ, ಸರ್ಕಾರ ಒತ್ತಡ ಹಾಕ್ಬೋದು ಅವ್ರ ಮೇಲೆ.
ಹೌದಾ? ಮತ್ತೆ ಹಾಗಿದ್ರೆ ಹಿಂದೆ ಇವ್ರದ್ದು ಸರ್ಕಾರ ಇದ್ದಾಗ ಅವಾಗ ಪೊಲೀಸರು ಅದೇ ಪೊಲೀಸರು ಇದ್ದಾರಲ್ಲ, ಹಿಂದೆ BJP ಸರ್ಕಾರ ಇದ್ದಾಗ ಅದೇ ಪೊಲೀಸರು ಇದ್ದಾರಲ್ಲ, ಅವಾಗ ವಿಶ್ವಾಸ ಇತ್ತ ಪೊಲೀಸ್ ಇಲಾಖೆ? ಅದು ಯಾರೇ ಇದ್ರು ಸರ್ಕಾರ ಇದ್ರು ನಾವು ಬದಲಾವಣೆ ಆಗ್ತೀವಿ, ಅಧಿಕಾರಿಗಳು ಅವರೇ ಇರ್ತಾರೆ, ಇಲ್ಲಿದ್ದವ್ರು ಅಲ್ಲಿರ್ತಾರೆ, ಅಲ್ಲಿದ್ದವ್ರು ಇಲ್ಲಿರ್ತಾರೆ ಅಷ್ಟೇ.
ನಿಜ,
ಸರ್,
ನಾವು ಟೆಂಪ್ರರಿ, ಅವ್ರು ಪರ್ಮನೆಂಟ್.
ಕರೆಕ್ಟ್
ಅವರು 58 ವರ್ಷ ತನಕ ಅಷ್ಟೇ ಪರ್ಮನೆಂಟ್, ಮುಂದೆ ರಿಟೈರ್ ಆಗ್ತಾರೆ.
ಸರ್ ಮೊದಲೇ ಅವನ ಫೋಟೋ ಹಾಕಿ ಇಂಥ ಹಿಂದೂ ಕಾರ್ಯಕರ್ತನ ಹತ್ಯೆ ಮಾಡಿದ್ರೆ ಪೋಸ್ಟ್ ಹಾಕ್ತಾರೆ, ಬಳಿಕ ಹತ್ಯೆ ಆಗುತ್ತೆ
ನೋಡಿ, ಅದ್ರ ಬಗ್ಗೆ ತನಿಖೆ ಮಾಡ್ತೀವಲ್ಲ, ತನಿಖೆ ಮಾಡಿ ಇವತ್ತು ದಿವಸ ತನಿಖೆ ಮಾಡಿ ಯಾವುದೇ ಇದಿರ್ಲಾರ್ದೆ ನಿಷ್ಪಕ್ಷಪಾತವನ್ನು ತನಿಖೆ ಮಾಡಿ ಅದು ಯಾರೇ ಇರಲಿ ಅವ್ರ ಮೇಲೆ ಕಾನೂನಾತ್ಮಕವಾಗಿ ಉಗ್ರ ಕ್ರಮಕ್ಕೆ ಕೊಡ್ತೀವಿ.
ಸರ್. ಹಿಂದೂ ಸಂಘಟನೆಗಳ ಹಿಂದೂಗಳಿಗೆ ರಕ್ಷಣೆ ಇಲ್ಲ ರಾಜ್ಯದಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹಾಗಂತೇನಿಲ್ಲ. ಇವತ್ತು ದಿವಸ ಯಾವುದು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಬಸವಣ್ಣವ್ರ ಸಿದ್ಧಾಂತ ಮೇಲೆ ಹೋಗುವಂಥದ್ದು, ಎಲ್ಲ ಧರ್ಮಗಳ ಎಲ್ಲ ಜಾತಿ ವರ್ಗದ ಜನರ ಪರವಾಗಿರುವಂಥ ಸರ್ಕಾರ, ಎಲ್ಲರ ರಕ್ಷಣೆ. ಒಂದೇ ಹಿಂದೂಗಳು ರಕ್ಷಣೆ ಮಾಡ್ತದೆ, ಮುಸಲ್ಮಾನರು ರಕ್ಷಣೆ ಮಾಡ್ತದೆ, ಜೈನರು ರಕ್ಷಣೆ ಮಾಡ್ತದೆ, ಕ್ರಿಶ್ಚಿಯನ್ರು ರಕ್ಷಣೆ ಮಾಡ್ತದೆ, ಬುದ್ಧಿಸ್ಟ್ ರಕ್ಷಣೆ ಮಾಡ್ತದೆ, ಎಲ್ಲಾ ಜಾತಿ ವರ್ಗದ ಜನರನ್ನ ರಕ್ಷಣೆ ಮಾಡುವಂಥ ಸರ್ಕಾರ ನಮ್ದು. ಇದು ಬಸವ ತತ್ವದ ಮೇಲೆ ಇರುವಂತ ಸರ್ಕಾರ.
ಸರ್. ಸರ್, ಈಗ ಕೇಂದ್ರದವರೇ ಮತ್ತೀಗ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿ ಶುರು ಮಾಡಿದ್ದಾರೆ.
ಕೇಂದ್ರದ ಜಾತಿ ಗಣತಿ ಯಾಕೆ ಸ್ಟಾರ್ಟ್ ಮಾಡಿದ್ರು? ಇಲ್ಲಿ ತನ ಯಾಕೆ ಸುಮ್ಮಿದ್ರು?
14ರಾಗ ಇವರು ಅಧಿಕಾರಕ್ಕೆ ಬಂದ ಅಂದ್ರೆ ಅವಾಗಿನಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, AICC ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಒತ್ತಾಯ ಮಾಡ್ತಾ ಇತ್ತು ಕಾಸ್ಟ್ ಸೆನ್ಸಸ್ ಮಾಡಿ ಅಂತೇಳಿ.
ಹೌದು.
ಇಲ್ಲಿವರೆಗೆ ಮಾಡಿರ್ಲಿಲ್ಲ. ಈಗ ಮಾಡಿದಾರೆ, ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಯಾಕೆ ಮಾಡಿದಾರೆ ಅಂದ್ರೆ ಬಿಹಾರ್ ಚುನಾವಣೆ ಸಲುವಾಗಿ ಮಾಡಿದಾರೆ ಅಷ್ಟೇ.
ಓಹೋ,
ಇವರು ಲೆಕ್ಕಾಚಾರ ಈಗ ಬಿಹಾರ್ ಚುನಾವಣೆ ಮೇಲೆ ಮತ್ತು ನಮ್ಮ ಒತ್ತಾಯ ಮೇಲೆ ಮಾಡಿದ್ದಾರೆ. ಇವರೇನು ಪ್ರೀತಿಯಿಂದ ಮಾಡಿದ್ದಲ್ಲ, ಇದು ನಮ್ಮ ಒತ್ತಾಯ ಪೂರ್ವಕವಾಗಿ ಇವತ್ತೊಂದು ದಿವಸ ಏನಿತ್ತು, ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಅವರ ಒತ್ತಾಯ ಮೇರೆಗೆ ಇವತ್ತೊಂದು ದಿವಸ ಕಾಸ್ಟ್ ಸೆನ್ಸಸ್ ಮಾಡ್ತದೆ. ಒಮ್ಮಿಂದೊಮ್ಮೆ ಇಷ್ಟು ದಿವಸ ಮಲಗಿದವರು ಈಗ ಎದ್ದು ಕೂತು ಬಿಹಾರ್ ಚುನಾವಣೆ ಬಂದದಲ್ಲ, ಆ ಚುನಾವಣೆ ಸಲುವಾಗಿ ಈಗ ಮಾಡಿದಾರೆ. ಅದೇನೇ ಇರಲಿ ಸ್ವಾಗತಿಸ್ತೇವೆ. ಅತಿ ಬೇಗ ಬೇಗ ಆಗ್ಬೇಕು ಅದು. ಒಂದು 6 ತಿಂಗಳಲ್ಲಿ ಅದು ಮುಗಿಬೇಕು. ಸೆನ್ಸಸ್ಸು, ಕಾಸ್ಟ್ ಸೆನ್ಸಸ್ಸು ಮತ್ತು ಸೆನ್ಸಸ್ಸು ಜೊತೆಗೆ ಮಾಡ್ತೀವಿ ಅಂತ ಹೇಳಿದಾರೆ. ನಿರ್ದಿಷ್ಟ ಪೀರಿಯಡ್ನಾಗ ಆಗ್ಬೇಕು ನಮ್ಮ ಒತ್ತಾಯ, ಅದು ನಿರ್ದಿಷ್ಟ ಪೀರಿಯಡ್ನಾಗ ಆಗ್ಬೇಕು ಅನ್ನೋದು ಒತ್ತಾಯದ.
ಎಸ್
ಮತ್ತು ಅದನ್ನ 3-4 ವರ್ಷ ಒತ್ತಿದ್ರೆ ಅದು ಉಪಯೋಗ ಆಗೋದು.
ಸರ್, ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆ ಆಗಿದೆ ಸರ್.
ನೋಡಿ, ತಪ್ಪಿಸ್ತ್ರಿ ಯಾರೇ ಇದ್ರೂ ಕೂಡ ಯಾವ ಕಾರಣಕ್ಕೆ ಆಗಿದೆ ಏನಿದೆ ಗೊತ್ತಿಲ್ಲ, ಅದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತದೆ. ತಪ್ಪಿಸ್ತ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತದೆ.
ಸರ್, ರಾಜ್ಯ ಸರ್ಕಾರದ ಮೇಲೆ ಭರವಸೆ ಇಲ್ಲ, ಅದಕ್ಕೆ NIA ಕೊಡಬೇಕು ಈ ಕೇಸ್ನ ಅಂತೇಳಿ ಅಲ್ಲಿ BJP
NIA case.
ನೋಡಿ, ಸುಮ್ಮನೆ ಎಲ್ಲಾನು NIA ಅಂದ್ರೇನು, NIA ಅಂದ್ರೇನು, ಟೆರರಿಸ್ಟು ಇದು ಆ ಇರೋದಕ್ಕೆ NIA ಅಂತ ಗೊತ್ತಿಲ್ಲ ಆದವ್ರು ಮಾತಾಡ್ತಾರೆ.
ನಾಯಕರು ಅಂದ್ರೆ
NIA ಗೊತ್ತಿಲ್ಲ, ರಾಜ್ಯ ಸರ್ಕಾರ ಆಯ್ತಪ್ಪ, ರಾಜ್ಯ ಸರ್ಕಾರ ಅದನ್ನು ಸಹ ಮಾಡ್ತಿದ್ರಲ್ಲಿ ಏನು ಮುಚ್ಚಿ ಮರೆಯಿದೆ.
ಇಲ್ಲ, ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ, ಸರ್ಕಾರ ಒತ್ತಡ ಹಾಕ್ಬೋದು ಅವ್ರ ಮೇಲೆ.
ಹೌದಾ? ಮತ್ತೆ ಹಾಗಿದ್ರೆ ಹಿಂದೆ ಇವ್ರದ್ದು ಸರ್ಕಾರ ಇದ್ದಾಗ ಅವಾಗ ಪೊಲೀಸರು ಅದೇ ಪೊಲೀಸರು ಇದ್ದಾರಲ್ಲ, ಹಿಂದೆ BJP ಸರ್ಕಾರ ಇದ್ದಾಗ ಅದೇ ಪೊಲೀಸರು ಇದ್ದಾರಲ್ಲ, ಅವಾಗ ವಿಶ್ವಾಸ ಇತ್ತ ಪೊಲೀಸ್ ಇಲಾಖೆ? ಅದು ಯಾರೇ ಇದ್ರು ಸರ್ಕಾರ ಇದ್ರು ನಾವು ಬದಲಾವಣೆ ಆಗ್ತೀವಿ, ಅಧಿಕಾರಿಗಳು ಅವರೇ ಇರ್ತಾರೆ, ಇಲ್ಲಿದ್ದವ್ರು ಅಲ್ಲಿರ್ತಾರೆ, ಅಲ್ಲಿದ್ದವ್ರು ಇಲ್ಲಿರ್ತಾರೆ ಅಷ್ಟೇ.
ನಿಜ,
ಸರ್,
ನಾವು ಟೆಂಪ್ರರಿ, ಅವ್ರು ಪರ್ಮನೆಂಟ್.
ಕರೆಕ್ಟ್.
ಅವರು 58 ವರ್ಷ ತನಕ ಅಷ್ಟೇ ಪರ್ಮನೆಂಟ್, ಮುಂದೆ ರಿಟೈರ್ ಆಗ್ತಾರೆ.
ಸರ್ ಮೊದಲೇ ಅವನ ಫೋಟೋ ಹಾಕಿ ಇಂಥ ಹಿಂದೂ ಕಾರ್ಯಕರ್ತನ ಹತ್ಯೆ ಮಾಡಿದ್ರೆ ಪೋಸ್ಟ್ ಹಾಕ್ತಾರೆ, ಬಳಿಕ ಹತ್ಯೆ ಆಗುತ್ತೆ.
ನೋಡಿ, ಅದ್ರ ಬಗ್ಗೆ ತನಿಖೆ ಮಾಡ್ತೀವಲ್ಲ, ತನಿಖೆ ಮಾಡಿ ಇವತ್ತು ದಿವಸ ತನಿಖೆ ಮಾಡಿ ಯಾವುದೇ ಇದಿರ್ಲಾರ್ದೆ ನಿಷ್ಪಕ್ಷಪಾತವಾದ ತನಿಖೆ ಮಾಡಿ ಅದು ಯಾರೇ ಇರಲಿ ಅವ್ರ ಮೇಲೆ ಕಾನೂನಾತ್ಮಕವಾಗಿ ಉಗ್ರ ಕ್ರಮಕ್ಕೆ ಕೊಡ್ತೀವಿ.
ಸರ್, ಹಿಂದೂ ಸಂಘಟನೆಗಳ ಹಿಂದೂಗಳಿಗೆ ರಕ್ಷಣೆ ಇಲ್ಲ ರಾಜ್ಯದಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹಾಗಂತೇನಿಲ್ಲ. ಇವತ್ತು ದಿವಸ ಯಾವುದು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಬಸವಣ್ಣವ್ರ ಸಿದ್ಧಾಂತ ಮೇಲೆ ಹೋಗುವಂಥದ್ದು, ಎಲ್ಲ ಧರ್ಮಗಳ ಎಲ್ಲ ಜಾತಿ ವರ್ಗದ ಜನರ ಪರವಾಗಿರುವಂಥ ಸರ್ಕಾರ, ಎಲ್ಲರ ರಕ್ಷಣೆ. ಒಂದೇ ಹಿಂದೂಗಳು ರಕ್ಷಣೆ ಮಾಡ್ತದೆ, ಮುಸಲ್ಮಾನರು ರಕ್ಷಣೆ ಮಾಡ್ತದೆ, ಜೈನರು ರಕ್ಷಣೆ ಮಾಡ್ತದೆ, ಕ್ರಿಶ್ಚಿಯನ್ರು ರಕ್ಷಣೆ ಮಾಡ್ತದೆ, ಬುದ್ಧಿಸ್ಟ್ ರಕ್ಷಣೆ ಮಾಡ್ತದೆ, ಎಲ್ಲ ಜಾತಿ ವರ್ಗದ ಜನರನ್ನ ರಕ್ಷಣೆ ಮಾಡುವಂಥ ಸರ್ಕಾರ ನಮ್ಮದು. ಇದು ಬಸವ ತತ್ವದ ಮೇಲೆ ಇರುವಂಥ ಸರ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.